ಸ್ನೇಹಿತರೆ, ನಮ್ಮೆಲ್ಲರಿಗೂ ಇಂಗ್ಲಿಷ್ ಕಲಿಬೇಕು, ಇಂಗ್ಲಿಷ್ ಅಲ್ಲಿ ಮಾತಾಡಬೇಕು ಅನ್ನುವಂತ ಒಂದು ಜೋಶ್, ಒಂದು ಆಸೆ ಹುಟ್ಟಿದಾಗ ನಾವು ಮಾಡೋ ಮೊದಲನೇ ಕೆಲಸ ಏನು ಅಂತಂದ್ರೆ, ಸಪ್ನಾ ಬುಕ್ ಹೌಸ್ ಅಥವಾ ಯಾವ್ದಾದ್ರು ಬುಕ್ ಸ್ಟೋರ್ಗೆ ಹೋಗಿ 30 ದಿನಗಳಲ್ಲಿ ಇಂಗ್ಲಿಷ್ ಕಲಿಯಿರಿ ಅಥವಾ ಬೇರೆ ಯಾವ್ದಾದ್ರು ಕನ್ನಡದಲ್ಲಿ ಬರೆದಿರ್ತಕ್ಕಂಥ ಗ್ರಾಮರ್ ಬುಕ್ ಅನ್ನ ಹುಡುಕೋದು. ಬಟ್ ಗ್ರಾಮರ್ ಬುಕ್ ತಗೋಬೇಕು ಅಂತ ನೀವು ಬುಕ್ ಸ್ಟೋರ್ಗೆ ಹೋದಾಗ ಸ್ನೇಹಿತರೆ, ಅಲ್ಲಿ ನಿಮ್ಗೆ ಹತ್ತು ಹಲವು ಪುಸ್ತಕಗಳು ಕಾಣಿಸುತ್ತೆ. ಈ ಪುಸ್ತಕಗಳಲ್ಲಿ ಯಾವುದು ಬೆಸ್ಟ್, ಯಾವ್ದು ತಗೊಳ್ಳಿ ಅನ್ನುವಂತಹ ಗೊಂದಲ, ಕನ್ಫ್ಯೂಷನ್ ನಲ್ಲಿ ತಾವಿದ್ರೆ ಈ ವಿಡಿಯೋ ನಿಮಗಾಗಿ.
ಯಾವ ಪುಸ್ತಕ ತಗೊಳ್ಳಿ ಗುರು? ಇಷ್ಟೊಂದು ಸ್ಪೋಕನ್ ಇಂಗ್ಲಿಷ್ ಬುಕ್ಸ್ ಇದೆ ಕನ್ನಡದಲ್ಲಿ, ಯಾವುದನ್ನು ತಗೊಳ್ಳೋದು?
Friends, there are two kinds of books in the market. ಸ್ನೇಹಿತರೆ, ಮಾರ್ಕೆಟ್ ಅಲ್ಲಿ ನಿಮಗೆ ಎರಡು ರೀತಿಯ ಬುಕ್ಗಳು ಕಂಡು ಬರ್ತವೆ. ಒಂದು ಬರೀ ಗ್ರಾಮರ್ ಅನ್ನೇ ಹೇಳಿಕೊಡುವಂತಹ ಪುಸ್ತಕಗಳು. ಆ ಪುಸ್ತಕದಲ್ಲಿ ನಿಮಗೆ 99% ಬರೀ ಗ್ರಾಮರೇ ತುಂಬಿರುತ್ತೆ. ಪಾರ್ಟ್ಸ್ ಆಫ್ ಸ್ಪೀಚು, ಅದು ಇದು ಆಳು ಮೂಳು, ಇಂಥ ಪುಸ್ತಕಗಳನ್ನ ನೀವು ರೆಫರ್ ಮಾಡಿದ್ರೆ ಸ್ನೇಹಿತರೆ, ಈ ಜನ್ಮದಲ್ಲಿ ನಾನು ಇಂಗ್ಲಿಷ್ ಕಲಿಯಲ್ಲ ಅನ್ನೋ ನಂಬಿಕೆ ನಿಮ್ಗೆ ಬಂದ್ಬಿಡುತ್ತೆ. ಇಂಗ್ಲಿಷ್ ಒಂದು ಕಬ್ಬಿಣದ ಕಡಲೆ ಅನ್ನುವಂಥ ನಂಬಿಕೆ ನಿಮ್ಗೆ ಬಂದ್ಬಿಡುತ್ತೆ. ಈ ಬುಕ್ ಅನ್ನ ನೀವು ಓದ್ತಾ ಹೋದ್ರೆ ಸ್ನೇಹಿತರೆ, ನಿಮಗೆ ತಲೆನೋವು ಜಾಸ್ತಿ ಆಗುತ್ತೆ ಹೊರತು ಆತ್ಮವಿಶ್ವಾಸ ಬರಲ್ಲ. ದಯವಿಟ್ಟು ಇಂಥ ಪುಸ್ತಕಗಳನ್ನ, ಬರೀ ಗ್ರಾಮರ್ಗೆ ಇಂಪಾರ್ಟೆನ್ಸ್ ಕೊಡುವಂತ ಪುಸ್ತಕವನ್ನ ರೆಫರ್ ಮಾಡಬೇಡಿ. It's waste of time, waste of money. ಹಾಗಿದ್ರೆ ಎಂತ ಪುಸ್ತಕವನ್ನ ಕೊಂಡ್ಕೋಬೇಕು ಸರ್? ಸ್ನೇಹಿತರೆ, ಇಂಗ್ಲಿಷ್ ನಲ್ಲಿ ಮಾತನಾಡುವುದು ಹೇಗೆ, how to talk in English, ಈ ಪ್ರಶ್ನೆಗೆ ಉತ್ತರ ನೀಡುವಂತಹ ಪುಸ್ತಕವನ್ನ ತಾವು ರೆಫರ್ ಮಾಡಬೇಕು. ಈ ಪುಸ್ತಕದಲ್ಲಿ ಇಂಗ್ಲಿಷ್ ಮಾತಾಡಬೇಕಾದ್ರೆ ಫಾಲೋ ಮಾಡಬೇಕಾದ ಬೇಸಿಕ್ ಪ್ರಿನ್ಸಿಪಲ್ಸ್, ಬೇಸಿಕ್ ನಿಯಮಗಳು, ಮೂಲ ನಿಯಮಗಳು ಏನು, ಟೆನ್ಸ್ ವರ್ಬ್ ಅಗ್ರಿಮೆಂಟ್ ಅಂದ್ರೆ ಏನು, ಬೇಸಿಕ್ ವೊಕ್ಯಾಬುಲರಿ ಏನು, ಇಂತಹ ಮೂಲ ನಿಯಮಗಳನ್ನ, ಇಂತಹ ಮಾಹಿತಿಯನ್ನ ಬಹಳ ಸಿಂಪಲ್ ಇಂಗ್ಲಿಷ್ ನಲ್ಲಿ, ಬಹಳ ಸಿಂಪಲ್ ಕನ್ನಡದಲ್ಲಿ ಕೊಡುವಂತಹ ಯಾವ್ದಾದ್ರು ಒಂದು ಪುಸ್ತಕವನ್ನ ತಾವು ರೆಫರ್ ಮಾಡಬೇಕು. 5-10 ಗ್ರಾಮರ್ ಬುಕ್ ಗಳನ್ನು ಓದೋ ಅಗತ್ಯತೆ ಇಲ್ಲ. One best book in spoken English ನೀವು ರೆಫರ್ ಮಾಡಬೇಕು. ಇಂಥ ಪುಸ್ತಕವನ್ನ ರೆಫರ್ ಮಾಡಿದ್ರೆ ಸ್ನೇಹಿತರೆ, ನಿಮ್ಮ ಕಾನ್ಫಿಡೆನ್ಸ್, ನಿಮ್ಮ ಆತ್ಮವಿಶ್ವಾಸ ಶೂಟಪ್ ಆಗುತ್ತೆ. ನಾನು ಇಂಗ್ಲಿಷ್ ನಲ್ಲಿ ಮಾತಾಡಬಲ್ಲೆ ಅನ್ನುವಂತಹ ನಂಬಿಕೆಯನ್ನ ನಿಮ್ಮಲ್ಲಿ ಯಾವ ಪುಸ್ತಕ ಮೂಡಿಸುತ್ತೋ ಆ ಪುಸ್ತಕವನ್ನ ತಾವು ಕೊಂಡ್ಕೋಬೇಕು, ರೆಫರ್ ಮಾಡಬೇಕು. ಸ್ನೇಹಿತರೆ, ಈ ಪುಸ್ತಕ ಪಿ ಸುರೇಶ್ ಕುಮಾರ್ ಬರೆದಿರ್ತಕ್ಕಂತಹ ಒಂದು ದಿನದಲ್ಲಿ ಇಂಗ್ಲಿಷ್ ಅನ್ನುವ ಪುಸ್ತಕ ಈ ಕ್ಯಾಟಗರಿಗೆ ಸೇರುತ್ತೆ. ಸ್ನೇಹಿತರೆ, ಪುಸ್ತಕದ ಟೈಟಲ್ ನೋಡಿ, ಒಂದು ದಿನದಲ್ಲಿ ಇಂಗ್ಲಿಷ್. ಈಗ ಪ್ರಶ್ನೆ, ಒಂದಿನದಲ್ಲಿ ಈ ಪುಸ್ತಕ ಇಂಗ್ಲಿಷ್ ಅನ್ನ ಹೇಳ್ಕೊಟ್ಬಿಡುತ್ತಾ? ಒಂದಿನದಲ್ಲಿ ಇಂಗ್ಲಿಷ್ ಬಂದ್ಬಿಡುತ್ತಾ? Is it possible to learn to master English language in one day? ಸ್ನೇಹಿತರೆ, ಉತ್ತರ ಖಂಡಿತ ಇಲ್ಲ ಸ್ನೇಹಿತರೆ. ಒಂದಿನದಲ್ಲಿ ಯಾವನು ಕೂಡ ಯಾವುದೇ ಭಾಷೆಯನ್ನ ಒಂದಿನದಲ್ಲಿ ಕಲಿಯೋದಕ್ಕೆ ಸಾಧ್ಯ ಇಲ್ಲ. It is highly impossible. Okay, ಹಾಗಿದ್ರೆ ಒಂದಿನದಲ್ಲಿ ಈ ಪುಸ್ತಕ ಏನ್ ಮಾಡ್ಬಿಡುತ್ತೆ, ಯಾವ ಬದಲಾವಣೆಯನ್ನ ನಮ್ಮಲ್ಲಿ ತರುತ್ತೆ? That is very important. ಸ್ನೇಹಿತರೆ, ನಾನು ಕೂಡ Kannada medium student, ನಾನು ಕನ್ನಡ ಮಾಧ್ಯಮದಲ್ಲಿ ಓದ್ದವನೇ. ನನ್ನ ಇಂಗ್ಲಿಷ್ ಕಲಿಕೆಯ ಜರ್ನಿ ನಾನು ಫಸ್ಟ್ ಇಯರ್ BA ನಲ್ಲಿ ಇದ್ದಾಗ ಶುರು ಆಯಿತು. ಅನೇಕ ಕೋಚಿಂಗ್ ಸಂಸ್ಥೆಗಳಿಗೆ ಜಾಯ್ನ್ ಆದೆ, ಇಂಗ್ಲಿಷ್ ಬರಲಿಲ್ಲ. ಕೆಲವು ಸ್ಪೋಕನ್ ಇಂಗ್ಲಿಷ್ ಪುಸ್ತಕಗಳನ್ನ ಓದ್ದೆ, ಬರಲಿಲ್ಲ. ಒಂದಿನ ಸಪ್ನಾ ಬುಕ್ ಹೌಸಲ್ಲಿ ಈ ಪುಸ್ತಕನ ಕಂಡುಹಿಡಿದಿತ್ತು. ಈ ಟೈಟಲ್ ನನ್ನನ್ನು ಅಟ್ರಾಕ್ಟ್ ಮಾಡುತ್ತು. ತಗೊಂಡ್ ಬಂದೆ, ಮನೇಲಿ ಓದೋದಕ್ಕೆ ಶುರು ಮಾಡಿದಾಗ ಆರಂಭದ ಪೇಜ್ಗಳ ಸ್ನೇಹಿತರೆ, ನನ್ನಲ್ಲಿ ಅದುವರೆಗೂ ಇದ್ದಂತಹ ಇಂಗ್ಲಿಷ್ ಬಗ್ಗೆ ಇದ್ದಂತಹ ಆ ಭಯ, ಆ ಸಂದೇಹ, ಆ ಸೆಲ್ಫ್ ಡೌಟ್, ಆ ಫಿಯರ್ ಅನ್ನ ಹೊಡೆದೋಡಿಸ್ಬಿಟ್ಟು ಸ್ನೇಹಿತರೆ, ನಾನು ಇಂಗ್ಲಿಷ್ ಮಾತಾಡಬಲ್ಲೆ ಅನ್ನುವಂತಹ ಗಟ್ಟಿಯಾದ ನಂಬಿಕೆಯನ್ನ, ಶ್ರದ್ಧೆಯನ್ನ, ಆತ್ಮವಿಶ್ವಾಸವನ್ನ ಈ ಪುಸ್ತಕ ನನ್ನಲ್ಲಿ ತಗೊಂಡು ಬಂತು. ಸೊ ಸ್ನೇಹಿತರೆ, ಒಂದಿನದಲ್ಲಿ ಈ ಪುಸ್ತಕ ನಿಮ್ಗೆ ಹೇಳ್ಕೊಟ್ಬಿಡಲ್ಲ, ಆದ್ರೆ ಒಂದಿನದಲ್ಲಿ ಈ ಪುಸ್ತಕ ನಿಮ್ಮಲ್ಲಿರ್ತಕ್ಕಂತಹ ಭಯ, ಸಂದೇಹವನ್ನ ಒಡೆದಾಕ್ಬಿಟ್ಟು, ಒಡೆದೋಡಿಸ್ಬಿಟ್ಟು ಆ ಜಾಗದಲ್ಲಿ ನಾನು ಇಂಗ್ಲಿಷ್ನಲ್ಲಿ ಮಾತಾಡೋದಕ್ಕೆ ಆಗುತ್ತೆ, ಕಲಿಯೋದಕ್ಕೆ ಆಗುತ್ತೆ ಅನ್ನುವಂತಹ ಆ ಶ್ರದ್ಧೆ, ಆ ನಂಬಿಕೆ ಮತ್ತು ಆತ್ಮವಿಶ್ವಾಸವನ್ನ ಈ ಪುಸ್ತಕ ನಿಮ್ಮಲ್ಲಿ ಖಂಡಿತ ತರುತ್ತೆ ಅಂತ ನಾನು ಹೇಳಬಲ್ಲೆ. ಸ್ನೇಹಿತರೆ, ಈಗ ಪ್ರಶ್ನೆ, ಅಂತದ್ದು ಈ ಪುಸ್ತಕದಲ್ಲಿ ಏನಿದೆ? ಸ್ನೇಹಿತರೆ, ಒಂದು ನಾ ಆಗ್ಲೇ ಹೇಳಿದೆ, ಇದು ಗ್ರಾಮರ್ಗಾಗಿ ಬರೆದ ಪುಸ್ತಕ ಅಲ್ಲ. ಈ ಆಥರು ಪುಸ್ತಕದಲ್ಲಿ ಗ್ರಾಮರ್ ಬಗ್ಗೆ ಅತಿ ಹೆಚ್ಚು ಒತ್ತನ್ನ ಕೊಟ್ಟಿಲ್ಲ. ಈ ಪುಸ್ತಕವನ್ನ ಮೇನ್ ಆಗಿ ಬರೆದಿರೋದು ಇಂಗ್ಲಿಷ್ ಮಾತಾಡೋದು ಹೇಗೆ ಅನ್ನೋದನ್ನ ನಮಗೆ ಹೇಳ್ಕೊಡೋದಕ್ಕೆ. ಓಕೆ, ಅತಿ ಹೆಚ್ಚು ಒತ್ತನ್ನ ಇಂಗ್ಲಿಷ್ ಕಮ್ಯುನಿಕೇಶನ್ಗೆ ಕೊಟ್ಟಿದ್ದಾರೆ ಹೊರತು ಇಂಗ್ಲಿಷ್ ಗ್ರಾಮರ್ಗೆ ಅಲ್ಲ ಸ್ನೇಹಿತರೆ. ಎರಡನೇದು, ಈ ಪುಸ್ತಕದಲ್ಲಿ ನಿಮಗೆ 7 ಮೂಲ ನಿಯಮಗಳು, 7 ಚಾಪ್ಟರ್ಗಳ ಮೂಲಕ ಈ ಲೇಖಕ ಹೇಳ್ಕೊಟ್ಟಿದ್ದಾನೆ. ಇಂಗ್ಲಿಷ್ ಭಾಷೆಯಲ್ಲಿ ಮಾತನಾಡುವ ವಿಷಯ ಬಂದಾಗ ನಾವು ಅನುಸರಿಸಬೇಕಾದ 7 ಮೇನ್ ನಿಯಮಗಳು ಏನು ಅನ್ನೋದನ್ನ ನೀವು ಪೇಜಲ್ಲಿ ಗಮನಿಸಬಹುದು. ಈ 7 ಚಾಪ್ಟರ್ಗಳ ಮೂಲಕ ಲೇಖಕ ತಿಳಿಸ್ಕೊಟ್ಟಿದ್ದಾನೆ. ಸ್ನೇಹಿತರೆ, ಈ 7 ಚಾಪ್ಟರ್ಗಳನ್ನ ನೀವು ಹರಿದು ಕುಡಿದ್ರೆ, ಕಲಿತ್ಕೊಂಡ್ರೆ, ಟ್ರಸ್ಟ್ ಮೀ, ಇಂಗ್ಲಿಷ್ ಕಲಿಯುವ ವಿಷಯದಲ್ಲಿ ದಾರಿಯಲ್ಲಿ ನೀವು ಒಂದು ಮೈಲಿಗಲ್ಲನ್ನ, ಮೈಲ್ ಸ್ಟೋನ್ ಅನ್ನ ರೀಚ್ ಆದ ಹಾಗೆ. ನೆಕ್ಸ್ಟ್ ಸ್ನೇಹಿತರೆ, ದೈನಂದಿನ ಹವ್ಯಾಸಗಳು.
ಲೇಖಕ ಈ ಪುಸ್ತಕದಲ್ಲಿ ಇಂಗ್ಲಿಷ್ ಭಾಷೆ ನಮ್ಗೆ ಬೇಗ ಬರಬೇಕು ಅಂತಂದ್ರೆ ಡೈಲಿ ನಾವು ಬೆಳೆಸ್ಕೊಳ್ಬೇಕಾದಂತಹ ಒಂದಷ್ಟು ಹವ್ಯಾಸಗಳ ಬಗ್ಗೆ ಹಂಚ್ಕೊಂಡಿದ್ದಾರೆ. ಅದು ಡೈಲಿ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಡೈರಿಯನ್ನ ಇಂಗ್ಲಿಷಲ್ಲಿ ಎಷ್ಟೇ ಕೆಡದಾಗಿದ್ರು ಇಂಗ್ಲಿಷಲ್ಲಿ ಬರೆಯುವಂತಹ ಹವ್ಯಾಸವನ್ನ ಬೆಳೆಸ್ಕೊಳ್ಳೋದು, ಇಂಗ್ಲಿಷ್ ಮೆಡಿಟೇಷನ್ ಮಾಡೋದು ಹೇಗೆ ತುಂಬಾ ಚೆನ್ನಾಗಿದೆ. ಮತ್ತೆ ಗೋಡೆಗಳ ಜೊತೆ ಇಂಗ್ಲಿಷ್ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾನೆ ಲೇಖಕ. ಜನರ ಜೊತೆ ಇಂಗ್ಲಿಷ್ ಮಾತಾಡೋದಕ್ಕೆ ಹೋದ್ರೆ ಸ್ವಲ್ಪ ನಾವು ನರ್ವಸ್ ಆಗ್ಬೋದು, ಬಟ್ ಅದಕ್ಕಿಂತ ಮುಂಚೆ ನೀವು ಒಬ್ಬರೇ ಇದ್ದಾಗ ಗೋಡೆಗಳ ಜೊತೆ ಮನೆಯಲ್ಲಿ ಇಂಗ್ಲಿಷ್ ಅಲ್ಲಿ ಮಾತಾಡಿ, ಈ ರೀತಿ ಶುರು ಮಾಡಿ, ಈ ಮೂಲಕ ಇಂಗ್ಲಿಷ್ ಫ್ಲೂಯೆನ್ಸಿಯನ್ನ ಬೆಳೆಸ್ಕೊಳ್ಳಿ ಅಂತ ಲೇಖಕ ಹೇಳ್ತಾನೆ. ನೆಕ್ಸ್ಟ್ ಸ್ನೇಹಿತರೆ, ದೈನಂದಿನ ಶಬ್ದಕೋಶ. ಸುಮಾರು 180 ಪದಗಳನ್ನ, ಕ್ರಿಯಾಪದಗಳನ್ನ ಲೇಖಕ ಸಪರೇಟ್ ಚಾಪ್ಟರ್ ಅಲ್ಲಿ ಕೊಟ್ಟಿದ್ದಾನೆ. ಸ್ನೇಹಿತರೆ, ಡೈಲಿ ಇಂಗ್ಲಿಷ್ ಮಾತಾಡೋದಕ್ಕೆ ಬೇಕಾದಂತ ಬೇಸಿಕ್ ವರ್ಬ್ಗಳನ್ನ, ಕ್ರಿಯಾಪದಗಳನ್ನ 3 ಫಾರ್ಮ್ಸ್ ಜೊತೆ ಈ ಲೇಖಕ ಕೊಟ್ಟಿದ್ದಾನೆ. Next tense table. ಸ್ನೇಹಿತರೆ, ಇದು ನನ್ನ ಅನುಭವ. ಇಂಗ್ಲಿಷ್ ಮಾತಾಡೋದಕ್ಕೆ ಚೆನ್ನಾಗಿ ಬರಬೇಕು ಅಂತಂದ್ರೆ ಟೆನ್ಸ್ಗಳನ್ನ ಅರ್ದು ಕುಡಿಬೇಕು. ಓಕೆ, ಈ ಲೇಖಕ ಈ ಪುಸ್ತಕದಲ್ಲಿ ಅತಿ ಹೆಚ್ಚು ಒತ್ತು ಕೊಟ್ಟಿರೋದೇ ಟೆನ್ಸ್ಗಳಿಗೆ. ಟೆನ್ಸ್ ಅನ್ನ ನೀವು ಅರ್ದು ಕುಡಿದ್ರೆ, ಟೆನ್ಸ್ ಅನ್ನ ಸರಿಯಾಗಿ ಬಳಸೋದನ್ನ ನೀವು ಕಲ್ತ್ಕೊಂಡ್ರೆ, ನನ್ನ ಅನುಭವದ ಪ್ರಕಾರ ಸ್ನೇಹಿತರೆ 50% ಇಂಗ್ಲಿಷ್ ಮಾತುಗಾರಿಕೆ ಮುಗಿದ ಹಾಗೆ. ಉಳಿದ 50% ಈ ಪ್ರಿಪೋಸಿಷನ್ಸ್, ಕಂಜೆಕ್ಷನ್ಸ್, ಈ ವೊಕ್ಯಾಬುಲರಿ ಇಂಥದ್ಕೆ ಹೋಗುತ್ತೆ. ನೀವು ಟೆನ್ಸ್ ಟೇಬಲ್ ಅನ್ನ ಫಸ್ಟ್ ಅರ್ದು ಕುಡಿಯುವಂತ ಕೆಲಸವನ್ನ ಮಾಡಬೇಕು. ಈ ಪುಸ್ತಕ ಸ್ನೇಹಿತರೆ ಈ ವಿಷಯದಲ್ಲಿ ನಿಮಗೆ ತುಂಬಾ ತುಂಬಾ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಸ್ನೇಹಿತರೆ, ನಿಮಗೆ ಟಾಪ್ 13 ಕ್ವಶನ್ಸ್ ಅನ್ನ ಲೇಖಕ ಸೆಪರೇಟ್ ಚಾಪ್ಟರ್ ಅಲ್ಲಿ ಕೊಟ್ಟಿದ್ದಾನೆ. ನಾವು ಡೈಲಿ ಬಳಸ್ತಕ್ಕಂತಹ ಇಂಗ್ಲಿಷ್ ಪ್ರಶ್ನೆಗಳಲ್ಲಿ ಟಾಪ್ 13 ಕ್ವಶನ್ಸ್ ಯಾವುದು ಅನ್ನೋದನ್ನ ಲೇಖಕ ಹಂಚಿಕೊಂಡಿದ್ದಾರೆ. ಮತ್ತೆ ನನ್ನ favourite chapter top 230 questions and answer. Day to day life ನಲ್ಲಿ ಒಬ್ಬ ವ್ಯಕ್ತಿ ಮತ್ತೊಬ್ಬ ವ್ಯಕ್ತಿಗೆ ಕೇಳಬಹುದಾದ ಟಾಪ್ 250 ಪ್ರಶ್ನೆಗಳು ಮತ್ತೆ ಅದಕ್ಕೆ ಉತ್ತರಗಳನ್ನ ಲೇಖಕ ಹಂಚಿಕೊಂಡಿದ್ದಾರೆ. ಸೊ ಸ್ನೇಹಿತರೆ, ಕನ್ನಡ ಭಾಷೆಯ ಮೂಲಕ ಇಂಗ್ಲಿಷ್ ಅನ್ನ ಕಲಿಯೋದಕ್ಕೆ this is the best book. ತಡಬೇಡ, buy this book and start reading and learning English in Kannada ಅಂತ ಹೇಳ್ತಾ, ಸ್ನೇಹಿತರೆ, ಈ ವಿಡಿಯೋದಿಂದ ತಮ್ಗೆ ಏನಾದರೂ ಉಪಯೋಗ ಆಗಿದ್ರೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ಗೆ ವಿಡಿಯೋನ ಶೇರ್ ಮಾಡಿ. ಅದು ಇನ್ನೂ ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ತಮ್ಮ ಅತ್ಯಮೂಲ್ಯ ಸಮಯಕ್ಕಾಗಿ ಧನ್ಯವಾದಗಳು.